ಮೇಡಮರ, ಹೊರಗಿನ ಮಂದಿ ಏನ್ ಮಾತಾಡ್ತಾರ ಅನ್ನೋದು ಮೊಬೈಲ್ ಫೋನ್ಯಾಗ ರೆಕಾರ್ಡ್ ಮಾಡ್ಕೊಂಡು ಬರ್ತಾನೆ ತಡ್ರಿ.
ಹೌದಾ?
ಮೇಡಮರ, ನನಗೂ ಯಾಕ ಚಾ ಕುಡಿಯೋ ತಲುಪಾಗೈತಿ. ಒಂದು ಕಪ್ ಚಾ ಕುಡ್ಕೋ ಅಂತ ಮಂದಿ ನಿಮ್ಮ ಬಗ್ಗೆ ಏನ್ ಅಭಿಪ್ರಾಯ ಐತಿ ಅಂತ ಹೇಳಿ ಫೋನ್ಯಾಗ ರೆಕಾರ್ಡ್ ಮಾಡ್ಕೊಂಡು ಬರ್ತಾನೆ ಅಂತ.
ಹೌದಾ? ಹಂಗಿದ್ರ ಈಗ ಹೋಗ್ರಿ, ಟೀ ಕುಡಿದು ಎಲ್ಲ ರೆಕಾರ್ಡ್ ಮಾಡ್ಕೊಂಡು ಬರ್ರಿ.
Okay madam.
ಹ್ಮ್ ಇವತ್ತ ನಾಲ್ಕು ಮಂದಿ ಬಾಯಾಗ ಯಾವ ತರ ನಾನು ಅದೇನಿ ಅನ್ನೋದು ಗುರ್ತಕತಿ.
ಅಬ್ಬಾ, ಚಾದ ಅಂಗಡಿಯಾಗಿದ್ದವ್ರಿಗೆ ಹೆದರ್ಸಿ ಬೆದರ್ಸಿ ನನ್ನ ಹೆಂಡತಿ ಬಗ್ಗೆ ಅಂದ್ರ ಮೇಡಮ್ ಅವ್ರ ಬಗ್ಗೆ ಚಲೋದ ಮಾತಾಡ್ರಿ ಅಂತ ಹೇಳಿದ್ಯಾ. ನನಗನಸ್ತತಿ ನನ್ನ ಹೆದರಿಕೆಗೆ ಚಲೋದ ಮಾತಾಡಿರ್ತಾರ ಅಂತ ಅನಸ್ತತಿ. ಮೇಡಮರ,
ಪಿಸಿ ಟೀ ಕುಡ್ಕೊಂಡು ಬಂದ್ರ?
ಟೀ ಕೊಡೋದು ಜನರ ಮನಸ್ಸೊಳಗಿರುವಂತ ನಿಮ್ಮ ಬಗ್ಗೆ ಅಭಿಪ್ರಾಯವನ್ನ ನನ್ನ ಮೊಬೈಲ್ ಫೋನಲ್ಲಿ ರೆಕಾರ್ಡ್ ಮಾಡ್ಕೊಂಡು ಬಂದಿದ್ದೀನಿ ರೀ ಮೇಡಮ.
Thanks ರೀ ಪಿಸಿ, ಜಲ್ದಿ ರೆಕಾರ್ಡ್ ಆನ್ ಮಾಡ್ರಿ.
Okay madam. ಒಂದ್ ಟೀ ಹಾಕಮ್ಮ. ಮೇಡಮರ, ಇದು ನಾ ಮಾತಾಡಿದ್ರಿ.
ಹ್ಮ್ ತಗೋರಿ ಸರ ಟೀ.
ಆಯ್ತಮ್ಮ. ಮೇಡಮರ, ಈಗ ಚಾದ ವಾಟೆ ಇಸ್ಕೊಂಡು ನನ್ನ ಫೋನು ಅಲ್ಲೇ ಟೇಬಲ್ ಮೇಲೆ ಇಟ್ಟು ಅಂಗಡಿಯಿಂದ ಹೊರಗೆ ಬಂದು ನಿಂದಿರ್ತೇನ್ರಿ.
ಹೌದಾ?
ಹ್ಞೂ ರೀ. ಮತ್ತ ನಾ ಎದುರಿಗೆ ನಿಂತ್ರ ನಿಮ್ ಬಗ್ಗೆ ನನ್ನ ಮುಂದೆ ಅವರು ಮಾತಾಡೋದಿಲ್ಲ ಅಂತ ಹೇಳಿ ಫೋನ್ ಅಷ್ಟ ರೆಕಾರ್ಡ್ ಆನ್ ಮಾಡಿ ಅಲ್ಲಿಟ್ಟು ಅಂಗಡಿಯಿಂದ ಹೊರಗೆ ಬಂದು ನಿಂತ್ನಿರಿ. ಅವರೆಲ್ಲ ಏನೇನ್ ಮಾತಾಡ್ಯಾರ ಎಲ್ಲ ರೆಕಾರ್ಡ್ ಆಗೈತ್ ನೋಡ್ರಿ. ನಾ ಸುದ ಕೇಳಿಲ್ರಿ, ಸೀದಾ ಹಿಂಗ ತಗೊಂಡು ಓಡಿ ಬಂದನಿ.
ಚಲೋ ಮಾಡಿದ್ರಿ, ಇಬ್ರು ಒಂದ ಸರಿ ಕೇಳಿಸ್ಕೊಳ್ಳೋನು.
ಏ ಲಕ್ಷ್ಮಿ, ಈ ಪೊಲೀಸಪ್ಪ ಚಾ ಕುಡಿಯೋದು ಅಷ್ಟ ಗುರ್ತೈತಿ, ರೊಕ್ಕ ಕೊಡೋದಂದ್ರ ರೋಗ ಬರ್ತೈತ್ ನೋಡು.
ಏನ್ ಮಾಡೋದು, ಎಲ್ಲ ನಿನ್ನಿಂದ ಆಗಿದ್ದ. ಎಂತ ಚಂದ ಬ್ಯಾರೆ ಏರಿಯಾದಾಗ ಅಂಗಡಿ ಹಾಕುನು ಅಂದೆ, ಹೋಗಿ ಹೋಗಿ ಈ ಪೊಲೀಸ್ ಸ್ಟೇಷನ್ ಎದುರಿಗೆ ಅಂಗಡಿ ಒಂದು ಹಾಕಿ ಕುಂತಿ. ಈ ಪೊಲೀಸರಿಗೆ ಉದ್ರಿ ಕೊಟ್ಟು ಕೊಟ್ಟು ಎಲ್ಲೇ ನಮ್ಮ ಅಂಗಡಿ ಬದ್ರಿನ ಹಾಕೈತೋ ಏನೋ.
ಅಲ್ಲ, ಅರ್ಧ ತಾಸಿಗೆ ಒಂದ್ ಬಂದು ಚಾ ಕುಡಿತಾನ ಅಂತದ್ ಈ ಸ್ಟೇಷನ್ಯಾಗ ಏನ್ ಕಿಸಿತಾನೋ ಏನೋ. ಮಾತು ನೋಡ್ಬೇಕು ಇವಂದು. ಅಯ್ಯಯ್ಯೋ, ಗಿಡದಾಗಿನ ಮಂಗ್ಯ ಟೊಂಗಿ ಕೈ ಬಿಟ್ಟು ದಪ್ಪ ಅಂತ ತಳಗ ಬೀಳ್ತಾವ.
ಅದಕ್ಕ ಮತ್ತ ಹೆಂಡತಿ ದೊಡ್ಡ ಆಫೀಸರ್ ಅದಾಳ, ಗಂಡ ಹವಾಲ್ದಾರ್ ಅದಾನ. ಪಿಸಿ ನಿಮ್ಮನ್ನ ತುಂಬಾನೇ ಹೊಗಳ್ತಾ ಇದ್ದಾರೆ.
ಇಲ್ಲಿ ನೋಡ, ಇನ್ನೊಮ್ಮೆ ಬಂದಂದ್ರ ಅವಂಗ ಚಾದಾಗ ನೀರ್ ಹಾಕಿ ಬಿಸಿ ಮಾಡಿಕೊಡ.
ಅಯ್ಯ ಕುಂದ್ರ ಕಂಡೇನಿ, ಪೊಲೀಸರ ಮೂಗ ನಾಯಿ ಮೂಗುದ್ದಂಗ. ಹ್ಮ್ ಬರೇ ವಾಸನೆ ಮ್ಯಾಗ ಕಂಡು ಹಿಡಿತಾರ. ಚಾದಾಗ ನೀರ್ ಹಾಕಿ ಕೊಟ್ನಂದ್ರ ಹ್ಮ್ ಯಾವ್ದಾರ ಒಂದು ಕೇಸ್ ಹಾಕಿ ನನ್ನ ಜೈಲ್ನಾಗ ಹಾಕ್ತಾನ.
ವೀಕ್ಷಕರ, ಈ ವಿಡಿಯೋ ಕೇವಲ ತಮಾಷೆಗಾಗಿ ಮಾಡಿದ್ದು. ಇದು ಯಾವುದೇ ವ್ಯಕ್ತಿಗೆ ಅಥವಾ ಕತೆಗೆ ಸಂಬಂಧಿಸಿದ್ದಲ್ಲ.
ಪೊಲೀಸರಿಗೆ ಎಲ್ಲಾನು ಫ್ರೀಯಾಗಿ ತಿಂದು ತಿಂದು ರೂಢಿ ಇರ್ತೈತಿ, ರೊಕ್ಕ ಕೊಡೋದಂದ್ರ ತ್ರಾಸಕ್ಕತಿ.
ಅಲ್ಲ ಮಾರಾಯ, ಆ ಪೊಲೀಸರಿಗಿಂತ ನೀನ ಕಟ್ಟ ಬಸ್ತದೀದಿ, ಹಾ? ಅವನಕ್ಕಿಂತ ಎತ್ತರದಿದಿ, ಅವನಕ್ಕಿಂತನೂ ಒಳ್ಳೆ ಮೈ ಕಟ್ಟೈತಿ. ನಿನ್ನಂತವ್ರನ್ನ ಬಿಡ್ತಾರ? ಇಂತ ಕುಳ್ಳ ನಳ್ಳಿ ಮರಿ ಇದ್ದಂಗ ಅದಾನ, ಅಂತವ್ರನ್ನ ಪೊಲೀಸರು ಮಾಡ್ಯಾರ.
ನೀ ಹೇಳೋದ್ ನೋಡಿದ್ರ ನನಗಂತೂ ಭಾರಿ ಖುಷಿ ಆಗಾಕ ಕುಂತತಿ. ಅಲ್ಲ, ಇಮ್ಯಾಜಿನ್ ಮಾಡ್ಕೋ, ಆ ಪೊಲೀಸ್ ಅಪ್ಪನ ನಮ್ಮ ಹೋಟೆಲ್ನ್ಯಾಗ ಚಾ ಮಾಡಕ್ ಹಚ್ಚುದು, ನಾನು ಅವನ್ ಲಾಠಿ, ಅವನ ಪಿಸ್ತೂಲು, ಅವನ ಅರ್ಬಿ ಹಾಕೊಂಡು ಪೊಲೀಸ್ ಸ್ಟೇಷನ್ಯಾಗ ಪೊಲೀಸ್ ಆಗುದು. ವಾಹ್, ಎಷ್ಟು ಚಂದ ಇರ್ತೈತಿ ನೋಡು. ನೀನು ನನ್ನ ರಾಣಿ, ಅವ್ನ ಹೆಂಡತಿ ಕುಂದ್ರ ಕುರ್ಚಿ ಮ್ಯಾಗ ನೀ ಕುಂತ ಎಲ್ಲ ಆರ್ಡರ್ ಕೊಡ್ಬೇಕು. P C shut up, P C shut up. ಮೇಡಮರ, just imagine ಮಾಡ್ಕೊಂಡ್ರ ಯಪ್ಪ, ನಾ ಅಂತೂ ಒಳಗ ಚಾ ಮಾಡ್ತಿರ್ತೀನಿ, ನೀವು ಒಂದ್ ಅರ್ಬಿ ತಗೊಂಡು ಟೇಬಲ್ ಒರೆಸ್ತಿರ್ತೀರಿ madam.
You P C shut up. P C, ಆ ಚಾದ ಅಂಗಡಿಯವ್ರದ್ದು ನಿಮ್ ಬಗ್ಗೆ ಇರೋ ಒಪಿನಿಯನ್ ಕೇಳಿ ನನಗಂತೂ ಭಾರಿ ಖುಷಿ ಆತ.
ಮೇಡಮರ, ರೆಕಾರ್ಡ್ ಕೇಳಿದ್ದು ಸಾಕ್ ಬಿಡ್ರಿ, ಹೊತ್ತಾಗ ಬಂದ್ ಮಾಡಿ ಒಗಿತೀನಿ.
ತಡ್ರಿ ಪಿ ಸಿ ಅವರೇ, ಯಾಕಿಷ್ಟ ಅವಸರ? ಮುಂದೆ ಇನ್ನೂ ಏನೇನಿದೆ ಅಂತ ಕೇಳಿಸ್ಕೊಳ್ಳೋಣ.
ಮೇಡಮ್, ಬೇಡ ಅನ್ಸುತ್ತೆ.
ನನಗೆ ಬೇಕು ಅನ್ಸುತ್ತೆ.
ಬೇಡ.
ಬೇಕು.
ಪ್ಲೀಸ್ ಮೇಡಮ್, ಬೇಡ.
ಶಟ್ ಅಪ್ ಪಿ ಸಿ, ಬೇಕು.
ಬೇಡ.
ಬೇಕು.
ಬೇಡ.
ಬೇಕು.
ಬೇಡ ಬೇಡ ಬೇಡ.
ಬೇಕು ಬೇಕು ಬೇಕು.
Shut up.
Shut up P C. ಇಲ್ಲಿ ಇನ್ಚಾರ್ಜ್ ಇರೋದು ನಾನು, ನೀವಲ್ಲ. ನಾನು ಹೇಳ್ದಾಗೆ ಕೇಳಬೇಕು.
Okay madam.
ಏನಂದ್ರಿ? ಇನ್ನೊಂದ್ಸಾರಿ ಹೇಳ್ರಿ.
ಅಯ್ಯಾದ, ನಾ ಪೊಲೀಸ್ ಆಗಿದ್ನಿ ಅಂದ್ರ ನೀನು ನನ್ನ ಹೆಂಡ್ತಿ ಅಂದ್ರ ಆ ಪಿ ಸಿ ಹೆಂಡ್ತಿ ಕುರ್ಚಿ ಮ್ಯಾಗ ಕುಂತ ನನ್ನ ಮ್ಯಾಗ ದರಬಾರ ಮಾಡ್ತಿದ್ದಿ ಅಂದೆ.
ಏನ? ಹೋಗಿ ಹೋಗಿ ಆ ಪೊಲೀಸನ ಹೆಂಡತಿ, ಅಯ್ಯ ಗಂಡಸೂರಂಗ ತಲೆ ಕಟ್ ಮಾಡ್ಕೊಂಡಾಲ, ಆಕಿ ಹೋಲಿಸ್ತೀಯ? ತಗಿ ತಗಿ. ಆಕಿ ಆಕಾರ, ಆಕಿ ಹುಟ್ಟ, ಆಕಿ ಹಂಗ ಇರೋದ್ರ ಬದ್ಲಿ ನನ್ನ ಚಾದ ಅಂಗಡ್ಯಾಗ ನಾನು ಚಂದ ಅದೇನಿ, ಆಕಿ ಹಂಗಿರೋದು ಮರೇ ಬೇಡ.
ಹೆಂಗಾರ ಯಾಕಿರ್ಬಲ್ದಕ್ಕ, ಇಡೀ ಸ್ಟೇಷನ್ಗೆ ಅವರ ಇನ್ಚಾರ್ಜ್.
ಇನ್ಚಾರ್ಜರ ಇರುವಲ್ಲ, ಡಿಸ್ಚಾರ್ಜರ ಇರುವಲ್ಲ.
ಮೇಡಮ್, ಡಿಸ್ಚಾರ್ಜ್ ಅಂತ್ರಿ.
You shut up. ಆಕಿ ಹಂಗ ಎಲ್ಲಾರ್ ಕಡೆ ಬೈಸ್ಕೊಳ್ಳೋಕ್ಕಿಂತ ನನ್ನ ಹೋಟೆಲಿಗೆ ನಾನಾ ರಾಣಿ ಹಂಗ ಅದೇನಲ್ಲ ಅಷ್ಟ ಸಾಕ.
ಹಂಗಾರ ನೀ ಅನ್ನೋ ಪ್ರಕಾರ ಆ ಪೊಲೀಸಪ್ಪ ಪೊಲೀಸ್ ಅವು ನಂಗ ಇರುವುದು ಬ್ಯಾಡಂತೀನ?
ಮರೇ ಬೇಡಯಪ್ಪ, ಸ್ಟೇಷನ್ಗೆ ಬಂದರ ಗಂಡ ಹೆಂಡತಿಗೆ ತುಸು ಬೈದು ಹೊಕ್ಕಾರ. ಇಲ್ಲೇ ನಮ್ಮ ಹೋಟೆಲ್ನಾಗ ಚಾ ಕುಡಿ ಮುಂದ ಎಷ್ಟು ಮಂದಿ ಬಾಯ್ಲೆ ಕೇಳೇನಿ, ಎರಡು ಗಂಡ ಹೆಂಡತಿ ಅದ್ಹೆಂಗ ಪೊಲೀಸ್ ಆಗ್ಯಾವ ಏನ, ಏನೇನು ಬುದ್ಧಿನ ಇಲ್ಲ ತಲ್ಯಾಗ ಅಂತ ಹೇಳಿ ಬೈದಿದ್ದ. ನೋಡಿದ್ರಲ್ಲ ಸ್ನೇಹಿತರೆ, ಬೇರೆದವರು ನಮ್ಮ ಬಗ್ಗೆ ಯಾವ ಅಭಿಪ್ರಾಯವನ್ನ ಇಟ್ಕೋತಾರ ಅನ್ನೋದಕ್ಕಿಂತ ನಮ್ಮ ಬಗ್ಗೆ ನಮಗ ಒಳ್ಳೆ ಅಭಿಪ್ರಾಯ ಇಟ್ಕೊಂಡ್ರೆ ಸಾಕ ಅಂತ ನನಗನಿಸ್ತೈತಿ. ವೀಕ್ಷಕರೇ, ನಿಮಗೇನ್ ಅನಿಸ್ತೈತಿ ಅನ್ನೋದು ಪ್ಲೀಸ್ ಒಂದು ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ವೀಕ್ಷಕರೇ, ವೀಣಾ ಮುದ್ಗಲ್ ಅಂತ ಹೇಳಿ ನಮಗ ಎಲ್ಲಾ ವಿಡಿಯೋಕ್ಕೂ ಅವ್ರು ಕಮೆಂಟ್ ಮಾಡ್ತಾರ್ರಿ. ಅವ್ರ ಕಮೆಂಟ್ ಓದಾಕ ನನಗಂತೂ ತುಂಬಾನೇ ಇಷ್ಟ. ವೀಣಾ ಮುದ್ಗಲ್ ಅವರ ಮಗನಾದ ವಿಜಯ್ ಅವ್ರದ್ದು ಹುಟ್ಟಿದಬ್ಬ ಐತ್ರಿ. ಎಲ್ಲ Halli Kiddi ವತಿಯಿಂದ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸೋಣ. ವೀಕ್ಷಕರೇ, ಪ್ರತಿ ಒಂದು ವಿಡಿಯೋದಲ್ಲಿ ನಿಮಗೆ ಕೈ ಮುಗಿದು ಕೇಳ್ಕೊತೇನ್ರಿ, ಪ್ಲೀಸ್ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಒಂದ್ ವೇಳೆ ಈ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರೆ ಮಾತ್ರ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನೆಲ್ಲ ಆತ್ಮೀಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ತಿಳಿಸೋದ್ರಿಂದಾನೇ ಈ ಕತೆಗಳು ಇಷ್ಟು ಚೆನ್ನಾಗಿ ಮೂಡಿ ಬರ್ತಾ ಇರೋದು ಸ್ನೇಹಿತರೆ. ಅದಕ್ಕೆ ಮರಿದಂಗ ಒಂದು ಕಮೆಂಟ್ ಮಾಡ್ರಿ. ನಿಮ್ ಕಮೆಂಟ್ಗೋಸ್ಕರ ನಾನು ಕಾಯ್ತಿರ್ತೇನೆ ಸ್ನೇಹಿತರೆ. ಅಂದಾಗೆ ಪ್ರೀತಮ್, ನಿಮ್ ತಂದೆ ನೀವು ಸೇರ್ಕೊಂಡು ಯಾವ ಬಿಸ್ನೆಸ್ನ ಮಾಡ್ತೀರಿ?
ನಾವು ಮಾಡ್ತಾ ಇರೋ ಬಿಸ್ನೆಸ್ ಹೆಸರು ಹೇಳಿದ್ರೆ ಈ ಜನ್ಮದಲ್ಲಿ ಖಂಡಿತ ನನ್ನ ಮದುವೆ ಆಗೋದಿಲ್ಲ ನೀವು. ಮೇಡಮ್, ಅದು ನಮ್ಮ ಬಿಸ್ನೆಸ್ ಅಂತ ಒಂದೇ ಸೀಮಿತ ಇಲ್ಲ, ಎಲ್ಲದರಲ್ಲೂ ನಾವು ಶೇರ್ ಹೋಲ್ಡರ್ ಇದೀವಿ. ತಿಂಗಳಿಗೆ ತುಂಬಾನೇ ದುಡ್ಡು ಅರ್ನ್ ಮಾಡ್ತೀವಿ. ನಮ್ಗೆ ಹಣದ ಯಾವುದೇ ತೊಂದರೆನೂ ಇಲ್ಲ. ಹಾಗೆ ಪ್ರಾಪರ್ಟಿನೂ ತುಂಬಾನೇ ಮಾಡಿಟ್ಟಿದ್ದಾರೆ ನಮ್ಮ ತಂದೆ.
ಓ ಹೌದಾ?
ಮೇಡಮ್, ನಿಮ್ ತಂದೆಯವ್ರ ಜೊತೆ ಫೋನ್ನಲ್ಲಿ ಮಾತಾಡಬಹುದಾ ಅಂತ.
ಖಂಡಿತ, ತಂದೆಯವರು ಕಾರ್ ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ಮನೆಗೆ ಹೋಗಿ ಮುಟ್ಟಿದ ತಕ್ಷಣನೇ ಫೋನ್ ಮಾಡೋದಕ್ಕೆ ಹೇಳಿದ್ದೀನಿ.
ಹೌದಾ, ಒಳ್ಳೇದಾಯ್ತು ಬಿಡಿ.